ಕೆಲವು ಸಂಬಂಧಗಳು ಹಾಳಾಗ್ತಾ ಇರೋದಕ್ಕೆ ಕಾರಣ ಹಣ ಅನ್ನೋ ಒಂದು ದೊಡ್ಡ ಮಾಯೆಗೆ ಸಿಕ್ಕಿ ಹೋಗ್ತಿದ್ದಾರೆ. ಅದರಲ್ಲಿ ಜಾಸ್ತಿ ಹಣಕ್ಕೆ ಫೋಕಸ್ ಗಂಡು ಮಕ್ಕಳು ಜಾಸ್ತಿ ಕೊಡ್ತಾರ ಅಥವಾ ಹೆಣ್ಮಕ್ಳು ಜಾಸ್ತಿ ಕೊಡ್ತಾರ ಸರ್?
ಸರ್, ಹೆಣ್ಮಕ್ಳು ನಮ್ಮ ಇದ್ರಲ್ಲಿ ಹಾಸ್ಪಿಟ್ಲಲ್ಲಿ ನೋಡ್ತೀನಿ, ಸಿನಿಮಾ ಥಿಯೇಟ್ರಲ್ಲಿ ಟಿಕೆಟ್ ತಗೊಳಕ್ಕೆ ಒನ್ ಅವರ್ ಕ್ಯೂನಲ್ಲಿ ನಿಂತಿರ್ತಾರೆ ಸರ್. ಹಾಸ್ಪಿಟ್ಲಲ್ಲಿ ಒಂದು ನೆಕ್ಸ್ಟ್ ಒಂದು ಪ್ರೊಸೀಜರ್ ಆಗ್ತದೆ ಸರ್, ನೆಕ್ಸ್ಟ್ ನಿಮ್ಮನ್ನು ಕಳಿಸ್ತೀವಿ ಸರ್, ಪ್ಲೀಸ್ ವೆಯ್ಟ್ ಮಾಡಿ ಅಂತಂದ್ರೆ, ಏ ಆಗಲ್ಲ ರೀ, ಏನ್ ನಾವು ನಿಂದ ಒಂದೇನಾ ಸೆಂಟರ್ ಇರೋದು, ಬೇರೆ ಕಡೆ ಹೋಗ್ತೀವಿ ನಾವು.
ಹ್ಮ್ ಮನುಷ್ಯನಿಗೆ ತಾಳ್ಮೆ ಇಲ್ಲ.
ತಾಳ್ಮೆನೇ ಇಲ್ಲ. ಅದು ಪ್ರೊಸೀಜರ್ ಡಾಕ್ಟ್ರು ಸುಮ್ಮನೆ ಹೆಂಗಂದ್ರಂಗ್ ಮಾಡ್ಸ್ ಕಳ್ಸಕ್ಕಾಗುತ್ತ ಅವ್ರು ಅದನ್ನ?
ಸರ್, ನಿಮ್ಮ ಹೆಸರು, ನೀವೇನ್ ಕೆಲಸ ಮಾಡ್ತೀರಾ ಸರ್?
ಸರ್, ನನ್ನ ಹೆಸರು ಲಿಂಗರಾಜ್ ಅಂದ್ಬಿಟ್ಟು, ನಾನು ಒಂದು ಮೆಡಿಕಲ್ ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲಿ ಮಾರ್ಕೆಟಿಂಗ್ ಆಗಿ ವರ್ಕ್ ಮಾಡ್ತೀನಿ ಸರ್.
ನಿಮ್ಮ ಸ್ವಂತ ಊರು ಯಾವ್ದು ಸರ್?
ಸರ್, ನಮ್ದು ತುಮಕೂರು ಸರ್.
ಓ, ತುಮಕೂರವ್ರೆ ಸರ್. ಈಗ ಒಂದು ಕ್ವಶನ್, ಈಗ ಕಿ- ತುಂಬಾ ಜನಗಳು ಏನ್ ಮಾಡ್ತಾರೆ ಅಂದ್ರೆ, ಸಾಮಾನ್ಯ ಜನಗಳು ತುಂಬಾ ಸೆಲೆಬ್ರಿಟಿಗಳನ್ನ, ತುಂಬಾ ಮುಂದ್ ಬಂದಂತವ್ರನ್ನ ಫಾಲೋ ಮಾಡ್ತಾರೆ. ರಾಜಕೀಯ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಬೇರೆ ಯಾವುದೇ ಫೀಲ್ಡ್ ಆಗಿರ್ಬೋದು. ಆದ್ರೆ ಇವಾಗ ತುಂಬಾ ಸೆಲೆಬ್ರಿಟಿಗಳು ಈಗ ಸಿನಿಮಾ ಇಂಡಸ್ಟ್ರಿಯಲ್ಲೇ ತುಂಬಾ ಡೈವರ್ಸ್ಗಳಾಗ್ತವೆ. ಇದು ಸಮಾಜಕ್ಕೆ ಯಾವ ತರ ಸಂದೇಶ ಹೋಗುತ್ತೆ ನಿಮಗೆ ಅನುಭವದ ಪ್ರಕಾರ ಹೇಳೋದಾದ್ರೆ?
ಸರ್, ಇದು ತುಂಬಾ ಕೆಟ್ಟ ಒಂದು ಸಂಪ್ರದಾಯ ಶುರುವಾಗಿದೆ ಇವಾಗ. ಸೆಲೆಬ್ರಿಟಿಗಳನ್ನ ಆಕ್ಚುಲಿ ಜನಗಳು ಫಾಲೋ ಮಾಡಬಾರ್ದು. ಸಿನಿಮಾ ಚೆನ್ನಾಗಿದ್ಯಾ ಒಂದ್ ಅಷ್ಟಕ್ಕೆ ಮಾತ್ರ.
ಅಷ್ಟಕ್ಕೆ ಮಾತ್ರ. ಹ್ಮ್
ಸೆಲೆಬ್ರಿಟಿಗಳನ್ನ, ರಾಜಕಾರಣಿಗಳಿಗೆ ಎಲೆಕ್ಷನ್ ಬಂತು, ಓಟ್ ಹಾಕ್ಬೇಕು, ನಮ್ಗೆ ಇಷ್ಟ ಬಂದ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಸುಮ್ನೆ ಇರ್ಬೇಕು.
ಹೌದು ಸರ್.
ನಾವ್ ಅವ್ರನ್ನ ಫಾಲೋ ಮಾಡಕ್ ಹೋದ್ರೆ ಇವಾಗ ನಿಜ ಜೀವನದಲ್ಲಿ ಅದು ಸಿನಿಮಾ ರಿಯಾಲಿಟಿ ಅಲ್ವಲ್ಲ ಸರ್, ವರ್ಕೌಟ್ ಆಗಲ್ಲ.
ಹೌದು ಸರ್.
ಸೊ ಹಂಗಾಗಿ ಹಾಗಾಗಿ ನಾವು ಸೆಲೆಬ್ರಿಟಿಗಳನ್ನ ಬರೀ ಸಿನಿಮಾಕ್ಕಷ್ಟೇ ಸೀಮಿತಗೊಳಿಸ್ಬೇಕು, ಅವ್ರನ್ನ ಫಾಲೋ ಈ ವಿಷಯದಲ್ಲೆಲ್ಲ ಫಾಲೋ ಮಾಡಕ್ ಹೋಗ್ಬಾರ್ದು ಅಂತ ನನ್ನ ಅಭಿಪ್ರಾಯ ಸರ್.
ಹೌದೌದು ಸರ್. ಈ ಡೈವರ್ಸ್ ಆಗ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಕೆಟ್ಟ ಸಂಪ್ರದಾಯ ಸರ್ ಇದು, ಸಮಾಜಕ್ಕೊಂದು ಕೆಟ್ಟ ಸಂದೇಶ. ಯಾಕೆಲ್ಲಿ ಆಕ್ಚುಲ್ ಆಗಿ ಈಗ ನೀವು ಹಳಬರನ್ನ ತಗೊಳ್ಳಿ ಸಿನಿಮಾದವ್ರನ್ನ, ಈಗ ರಾಜ್ಕುಮಾರ್ ಅವರ ಆದಿಯಾಗಿ ಅವಳೊಬ್ರೆಲ್ಲ ತುಂಬಾ ಮೌಲ್ಯಯುತವಾಗಿ ಬದುಕ್ತಾರ ಅವರು. ಅದ್ರಲ್ಲೂ ಕನ್ನಡ ಇಂಡಸ್ಟ್ರಿ ಬೇರೆ ಇಂಡಸ್ಟ್ರಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅಷ್ಟು ಬೆಸ್ಟ್ ಇದಾಗಿ ಉಳಿದಿತ್ತು.
ಬೆಸ್ಟ್.
ಇತ್ತೀಚೆಗೆ ತುಂಬಾ ಕೆಟ್ಟ ಸಂಪ್ರದಾಯ ಶುರುವಾಗಿದೆ, ತುಂಬಾ ಒಳ್ಳೇದಲ್ಲ ಸರ್ ಇದು. ಯಾಕೆಂದ್ರೆ ಯೂತ್ ಅದನ್ನ ಫಾಲೋ ಮಾಡ್ಕೊಂಡೆ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಿರ್ತಾರೆ. ಸೊ ಹಂಗಾಗಿ ಇದು ಒಳ್ಳೆ ನಡವಳಿಕೆ ಅಲ್ಲ
ಈಗ ಚಂದನ್ ಶೆಟ್ಟಿ ಅವ್ರನ್ನ ತುಂಬಾ ಯೂತ್ಸ್ ಫಾಲೋ ಮಾಡ್ತಿದ್ರು. ಮದ್ವೆ ಆದ ಒಂದೆರಡು ವರ್ಷಕ್ಕೆ ಅವ್ರು ಡೈವರ್ಸ್ ಆಯ್ತು. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಹೇಗಿರ್ಬೇಕು, ಆ ಒಂದು ಅಡ್ಜಸ್ಟ್ಮೆಂಟ್ ಅಂದ್ರೆ ಹೇಗಿರ್ಬೇಕು ಸರ್?
ಸರ್. ಒಂದು ಜೀವನದಲ್ಲಿ ಹೊಂದಾಣಿಕೆ ಗಂಡ ಹೆಂಡತಿ ಅಂತಲ್ಲ, ಬ್ರದರ್ ಯಾವುದೇ ಸಂಬಂಧ ಆಗ್ಲಿ ಹೊಂದಾಣಿಕೆ ಒಂದ್ ಸ್ವಲ್ಪ ಏರುಪೇರುಗಳಾಗ್ತವೆ ಸರ್.
ಯಾವುದೇ ಸಂಬಂಧ.
ಅದನ್ನ ಅನುಸರಿಸ್ಕೊಂಡು ಹೋಗೋದೇ ನಿಜವಾದ ಜೀವನ. ಸೊ ಈಗ ಅದು ಒಂದು ದೊಡ್ಡವರು ಒಂದು ಗಾದೆ ಮಾತು ಹೇಳಿದ್ದಾರೆ, ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ.
ಹ್ಮ್
ಸೊ ಹಾಗಾಗಿ ಯಾಕೆ ಹೇಳಿದಾರೆ, ಅದು ಅನುಭವದಿಂದ ಬಂದಿರೋ ಮಾತು, ಸುಮ್ನೆ ಏನೋ ಬಾಯಿಗೆ ಎದುರ್ತರ ಹೇಳೋದ್ರಿ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ.
ಹೌದು.
ಸೊ ಹಾಗಾಗಿ ಒಂದ್ ಸು ಉದ್ದ ತುಂಡ ಸಣ್ಣ ಪುಟ್ಟದಾಗುತ್ತೆ
ನಿಮ್ಮ ನಿಮ್ಮ ಗಂಡ ಹೆಂಡತಿ ನಡುವೆ ಮಧ್ಯೆ ಯಾವ್ದಾರ ಆದಾಗ ನೀವೇ ಸಹಿಸ್ಕೊಂಡಿರಿ ಅಥವಾ ನಿಮ್ಮ ಹೆಂಡತಿ ನಿಮ್ಗೆ ಗೊತ್ತಿಲ್ದಂಗೆ ಸಹಿಸ್ಕೊಂಡಿದ್ದು ನಿಮಗೆ ಎಷ್ಟೋ ದಿನ ಮೇಲೆ ರಿಯಲೈಸ್ ಆಗಿ ನೀವು ಯಾವ ತರ ಪಶ್ಚಾತ್ತಾಪ ಅಥವಾ ಎಷ್ಟು ಸಮಾಧಾನ ಪಟ್ಟಿದ್ರಿ ಸರ್?
ಸರ್. ತುಂಬಾ ಇದೆ ಇರುತ್ತೆ ಸರ್, ಡೈಲಿ ಇಂಥವು ಸಣ್ಣ ಪುಟ್ಟವು ಆಗ್ತಿರುತ್ತೆ. ಈಗ ಅವರು ಜಾಸ್ತಿ ರೈಸ್ ಆದಾಗ ನಾ ಸುಮ್ನೆ ಆಗ್ಬಿಡ್ತೀನಿ, ಏನು ಮಾತಾಡಕ್ ಹೋಗಲ್ಲ.
ಹ್ಮ್ ತಪ್ಪು ಅವ್ರದಿದ್ರು ಕೂಡ.
ಈಗ ಅವ್ರದ್ದು ಇದ್ರು ಕೂಡ ನಾನು ಏನು ಮಾತಾಡಕ್ ಹೋಗಲ್ಲ. ಅವ್ರಿಗೆ ಜಾಸ್ತಿ ಬೇಜಾರಾದಾಗ, ಕೋಪ ಬಂದಾಗ, ಈಗ ನನಗ್ ಕೋಪ ಬಂದಾಗ ಅವ್ರು ಏನು ಮಾತಾಡಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಸಮಾಧಾನ ಎಲ್ಲ ಆದ್ಮೇಲೆ, ಇಲ್ಲ ನೀನ್ ಹಂಗ್ ಮಾತಾಡಿದ್ ತಪ್ಪು ಅಂತ ಅವ್ರಿದ್ರು ನನಗೆ ಹೇಳ್ತಾರೆ, ನಾನಿದ್ರು ಅವ್ರಿಗೆ ಹೇಳ್ತೀನಿ, ಇಲ್ಲ ಇದು ಮಾತಾಡಬಾರ್ದಿತ್ತು, ಇದು ಮಾತು ತಪ್ಪು.
ಆಲ್ಮೋಸ್ಟ್ ಪ್ರಾಬ್ಲಮ್ ಕ್ರಿಯೇಟ್ ಆಗದೆ ಮಾತಿಂದ.
ಹ್ಮ್ ಹ್ಮ್
ಸಿಟ್ಟಲ್ಲಿ ಏನೋ ಬಂದ್ಬಿಡುತ್ತೆ ಆ ಮಾತು, ಏನೋ ಕೆಟ್ಟದಾಗ ಮಾತಾಡ್ಬಿಡ್ತೀವಿ. ಅವಾಗ ಸುಮ್ನೆ ಸುಮ್ನೆ ಆಗ್ಬಿಟ್ರೆ ಅಲ್ಗ ಅರ್ಧ ಆ ಫ್ರೆಂಡ್ಶಿಪ್ ಆಗ್ಲಿ, ಸ- ಅಣ್ಣ ತಮ್ಮದಿರ್ ಸಂಬಂಧ ಆಗ್ಲಿ, ಅಪ್ಪ ಅಮ್ಮನ ಜೊತೆನಾಗ್ಲಿ, ಮಕ್ಳ ಜೊತೆನಾಗ್ಲಿ, ಮಾತಲ್ಲಿ ಸಿಟ್ಟು ಬಂದಾಗ ಮಾತಾಡ್ಬಾರ್ದು ಸರ್. ಇದು ನನ್ನ ಪಾಲಿಸಿ.
ಹ್ಮ್ ಹ್ಮ್
ನಾ ಸಿಟ್ಟು ಕೋಪ, ನಾನು ನನ್ ಕೋಪ ಬಂದಿದೆ ನನ್ನ ಮಕ್ಳ ಹತ್ರ ನಾನು ಮಾತಾಡಲ್ಲ. ಕೋಪ ಬಂದಾಗ ಸುಮ್ಮನೆ ಅಪ್ಪಂಗ್ ಕೋಪ ಬಂದಿದೆ ಈಗ ಮಾತಾಡಬಾರ್ದು ಅಂತ ಅವ್ರು ಸುಮ್ಮನೆ ಇದ್ಬಿಡ್ತಾರೆ.
ಅರ್ಥ ಆಗುತ್ತೆ ಅವ್ರು.
ಅರ್ಥ ಆಗುತ್ತೆ.
ಹ್ಮ್
ಸಿಟ್ಟಲ್ಲಿ ಬಂದು ಸಿಟ್ಟಲ್ಲಿ ನಾವ್ ಏನ್ ಮಾತಾಡ್ತೀವಿ ನಮ್ಗೆ ಗೊತ್ತಾಗಲ್ಲ. ಸಿಟ್ಟಲ್ಲಿ ಏನೇನೋ ಬಂದ್ಬಿಡುತ್ತೆ. ಆ ಅದನ್ನ ಒಂದು ಅಷ್ಟ್ ಅವಾಗ ಸುಮ್ಮನೆ ಇದ್ಬಿಟ್ರೆ ಅದು ಆ ಸಮಸ್ಯೆ ಬಗೆಹರಿದೋಗುತ್ತೆ. ಅದು ಒಂದು ಬ್ಯಾಡ್ ಟೈಮ್ ಪಾಸ್ ಆಗೋಗುತ್ತೆ ಮುಂದಕ್ಕೆ ಅಂತ ನನ್ನ.
ಸರ್ ಸರ್ ಹಿರೀಕರು ಹೇಳ್ತಾರೆ, ಈ ಲವ್ ಮ್ಯಾರೇಜ್ ಆದವುಗಳಲ್ಲೇ ಈ ತರ ಹೊಂದಾಣಿಕೆ ಸಮಸ್ಯೆ ಆಗೋದು, ಅರೇಂಜ್ ಮ್ಯಾರೇಜ್ ಆದಲ್ಲಿ ಸ್ವಲ್ಪ ಹಿರೀಕರು ನೋಡಿ ಮಾಡಿ ಮಾಡಿರ್ತಾರೆ, ಅವ್ರ ಬೈಕೋಸ್ಕರನು ಕೆಲವೊಂದು ಅಡ್ಜಸ್ಟ್ ಮಾಡ್ಕೊ ಹೋಗ್ತಾರೆ ಅಂತಾರೆ. ಈ ಲವ್ ಮ್ಯಾರೇಜ್ ಆಗೋದು ಅಂದ್ರೆ ತಪ್ಪು ಅಂತೀರಾ?
ಇಲ್ಲ ಸರ್, ತಪ್ಪೇನಿಲ್ಲ. ಹಿರಿಯರು ಮಾಡಿದ ತಪ್ಪು ಲವ್ ಮ್ಯಾರೇಜ್ ಅಂತಲ್ಲ ಸರ್. ಈಗ ಏನಾಗಿದೆ ಅಂದ್ರೆ, ಈಗ ಜ ಯೂತ್ ಇವಾಗಿನ ಜನಗಳು ಏನ್ ಜಾಸ್ತಿ ಸಂಪಾದನೆಗೆ ಬೆಲೆ ಕೊಡೋದ್ರಿಂದ ಹಿರಿಯರು ಮಾತೇ ಕೇಳಲ್ಲ. ಮನೇಲಿ ಹಿರಿಯರು ಇರ್ತಾರೆ, ಅವ್ರ ಅಪ್ಪ ಅಮ್ಮ ಹೇಳ್ತಾರೆ ಇದು ತಪ್ಪು, ಹಿಂಗ್ ಮಾಡಬಾರ್ದು ಅಂತ.
ಹ್ಮ್
ಅವರು ಈಗ ಅವರ ಈಗ ಜಾಸ್ತಿ ಸಮ ಇವ್ರಿಗಿಂತ ಮಕ್ಕಳು ಜಾಸ್ತಿ ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡಿದೆ, ನಾನ್ ನೀನೇನ್ ನನಗೆ ಹೇಳ, ನನಗೆಲ್ಲ ಗೊತ್ತು ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಇದು ಇದರಿಂದ ಅರ್ಧ ಸಮಸ್ಯೆ ಆಗ್ತಿದೆ ಅಂತ ನನ್ನ ಅಭಿಪ್ರಾಯ ಸರ್.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಮನೇಲಿ ಹಿರಿಯರು ಹೇಳಿದ ಮಾತನ್ನ ಕೇಳ್ಕೊಂಡ್ರೆ, ಅವ್ರ ಅನುಭವದ ಮಾತನ್ನ ಕೇಳಿದ್ರೆ ಅರ್ಧ ಸಮಸ್ಯೆ ಬಗೆಹರುತ್ತೆ. ಈಗ ಯಾವ ಇದು ಕೋರ್ಟು ಡೈವರ್ಸ್ ಅದೆಲ್ಲ ಬೇಕಾಗಿಲ್ಲ. ಅವ್ರ ಮನೆಯಲ್ಲೇ ಒಬ್ರು ಜಡ್ಜ್ ಇರ್ತಾರೆ.
ಹ್ಮ್ ಹೌದೌದು.
ಮನೇಲಿ ಯಾರು ಇರ್ತಾರೆ, ಹಿರಿಯರು ಇರ್ತಾರಲ್ಲ, ಅಪ್ಪ ಅಮ್ಮ ಅಥವಾ ಮಾವ, ಅವ್ರು ಸಂಬಂಧಿಕರು ಯಾರೋ ಒಬ್ರು ಇರ್ತಾರೆ. ಅವ್ರು ಹೇಳ್ತಾರೆ ಅದನ್ನ ಆ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ಸಾಲ್ವ್ ಮಾಡಕ್ಕೆ. ಅವ್ರ ಮಾತು ಕೇಳ್ಬಿಟ್ರೆ ಸಾಕು ಸರ್, ಸುಮ್ನೆ ಆಗ್ಬಿಡ್ತು. ಇವಾಗ ಏನಾಗಿದೆ, ಎಲ್ಲವನ್ನು ಫೈನಾನ್ಷಿಯಲ್ ಹಣಕಾಸಿನ ದೃಷ್ಟಿಯಿಂದ ನೋಡೋ ಒಂದು ಮನೋಭಾವ ಕೂಡ ಇದಕ್ಕೆ ಕಾರಣ ಅಂತ ನನ್ಗನ್ಸುತ್ತೆ ಸರ್. ಸಮಾಜ ಎತ್ಲಾಗ ಹೋಗ್ತಿದೆ, ಏನಿದು ಈ ತರ ಆಗ್ತಿದೆಯಲ್ಲ ಅಂತ ಅವ್ರು ಖಂಡಿತ ಅನ್ಸುತ್ತೆ. ಏನಾಗುತ್ತೆ ಅಂದ್ರೆ ಒಂದು ಕರೆಕ್ಟ್ ವರ್ಡ್ ಏನಂದ್ರೆ ನೈತಿಕ ಮೌಲ್ಯಗಳು ಕುಸಿತಿದೆ ಸರ್ ಜನಗಳಲ್ಲಿ.
ಹ್ಮ್
ಅದೇ ಹೇಳದ್ನಲ್ಲ ಅವಾಗ್ಲೇ, ಅದ್ ಯಾರೇನಾದ್ರೂ ನಾನ್ ಚೆನ್ನಾಗಿದ್ರೆ ಸಾಕು, ಆ ಮನಸ್ಥಿತಿ ಆಗಿದೆ ಸರ್.
ಹ್ಮ್ ಹ್ಮ್
ಮೊದ್ಲೆಲ್ಲ ನಾವು ಈ ನಮ್ಮ ಹಳ್ಳಿಗಳಲ್ಲಿ ನೋಡ್ತಿದ್ವಿ, ಒಂದು ಮದುವೆ ಆದ್ರೆ ಇಡೀ ಊರೆಲ್ಲ ಬಂದು ಹೆಲ್ಪ್ ಸೇರಿ ಮಾಡ್ತಿದ್ರು.
ಸೇರಿ ಮಾಡ್ತೀವಿ.
ಇವಾಗ ಮದ್ವೆಗೆ ಸಂಬಂಧಿಕರೇ ಇರಲ್ಲ ಸರ್. ಚೌಟ್ರಿಗೆ ಬುಕ್ ಮಾಡ್ಬಿಟ್ಟು ಅವ್ರು ಯಾರೋ ಹುಡುಗ ಊಟ ಮಾಡ್ತಾರೆ, ಅವ್ರು ಯಾರೋ ಇದ್ದಾರೆ, ಒಂದಕ್ಕೊಂದು ಕನೆಕ್ಷನ್ಸೇ ಇಲ್ಲ. ಆ ಹಳೆ ವೈಭವ ಮತ್ತೆ ಬರ್ಬೇಕು ಸರ್. ಸಂಬಂಧಗಳಲ್ಲಿ ಅದೇ ಎಲ್ಲವನ್ನು ದುಡ್ಡಿನಿಂದ ಅಳತೆ ಮಾಡುವಂತ ಮನಸ್ಥಿತಿ ಬಂದಿರೋದು ಇದಕ್ಕೆ ಕಾರಣ ಅಂತ ನನ್ಗನ್ಸುತ್ತೆ ಸರ್. ನೀವ್ ಎಷ್ಟೇ ಕೋಟಿ ಮಡಗಿದ್ರು ತಿನ್ನೋದು ಇಷ್ಟೇ ಅನ್ನ ಅಲ್ವಾ?
ಹ್ಮ್ ಹ್ಮ್ ಹೌದು
ಊಟ ಮಾಡೋದು ಸ್ವಲ್ಪನೇ, ಏನ್ ತುಂಬಾ ಏನು ಎಷ್ಟೊಂದು ತಿನ್ನಕ್ಕಾಗಲ್ಲ. ಸೊ ನಾ ಇದೆಲ್ಲ ಸುಧಾಮೂರ್ತಿ ಅವ್ರದ್ದು ಒಂದು ಎಷ್ಟೊಂದು ಹೆಚ್ಚಂದ್ರೆ ಒಂದ್ ರೊಟ್ಟಿ ತಿನ್ಬೋದು, ಎರಡ್ ರೊಟ್ಟಿ ತಿನ್ಬೋದು, ಇನ್ನ ಸ್ವಲ್ಪ ದಿನ ಮೂರ್ ರೊಟ್ಟಿ, ಅದಕ್ಕಿಂತ ಜಾಸ್ತಿ ತಿನ್ನಕ್ಕಾಗಲ್ಲ.
ಹೌದೌದು.
ಅಷ್ಟೇ ಲಿಮಿಟೇಷನ್ ಇಟ್ಟಿದ್ದಾನೆ. ಸೊ ಹಂಗಾಗಿ ಅದನ್ನ ಫಾಲೋ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಸರ್.
ಸರ್, ದೊಡ್ಡವರು ತಿಳಿದವರು ತುಂಬಾ ಹೇಳ್ತಾರೆ, ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಹೇಳ್ತಾರೆ. ಆದ್ರೂ ಕೂಡ ಅದನ್ನ ಯಾರು ಕೂಡ ಈಗಿನ ಕಾಲದಲ್ಲಿ ಅದನ್ನ ಅನುಸರಿಸ್ಕೊಳ್ಳಕ್ಕೆ ಹೋಗಲ್ಲ. ತಪ್ಪು ಮಾಡಿದ್ಮೇಲೆ ನಮ್ ತಂದೆ ಹಿಂಗ್ ಹೇಳ್ತಿದ್ರು, ಅವ್ರು ಹಿಂಗ್ ಹೇಳ್ತಿದ್ರು ಅಂತ ಹೇಳ್ತಾರೆ. ಕಾಲ ಮಿಂಚೋದ್ಮೇಲೆ ಏನ್ ಪ್ರಯೋಜನ?
ಹೌದು ಸರ್, ಪೇಷನ್ಸ್ ತಾಳ್ಮೆ ಕೊರತೆ ಸರ್. ಇವಾಗೆಲ್ಲ ಫಟಾಫಟ್ ಆಗ್ಬಿಡ್ಬೇಕು, ಫಾಸ್ಟ್ ಆಗಿ ಆಗ್ಬಿಡ್ಬೇಕು, ಫಾಸ್ಟು ಫಾಸ್ಟ್ ಮೂವಿಂಗು ಆ ತರ ಥಿಂಕ್ ಮಾಡ್ತಾರೆ ಸರ್.
ಫಾಸ್ಟ್ ಮೂವಿಂಗ್.
ಬಟ್ ಉಪೇಂದ್ರ ಅವ್ರದ್ದು ಯಾವ್ದೋ ಒಂದು ಇದನ್ನ ನೋಡಿದೆ ನಾನು, ಯಾವುದು ಫಾಸ್ಟ್ ಇಲ್ಲ, ಎಲ್ಲ ಹೆಂಗಿದೆ ಹಂಗೆ ಇದೆ. ಸುಮ್ ನಮ್ ಥಿಂಕಿಂಗ್ ಅಷ್ಟೇ.
ಹ್ಮ್
ನಾವು ಬರೀ ಟೆಕ್ನಾಲಜಿ ಯಾವ್ದೋ ಒಂದು ಸಿನಿಮಾ ಡೈಲಾಗ್ ಅನ್ಸುತ್ತೆ ಇದು ಮೋಸ್ಟ್ಲಿ, ಯಾವ್ದು ಫಾಸ್ಟ್ ಇಲ್ಲ ಅಂತ.
ಹ್ಮ್
ಆ ಥರ ಜನ ಥಿಂಕ್ ಮಾಡೋ ರೀತಿ ಮೇಲೆ ಹಂಗ ಆಗ್ತಿದೆ ಸರ್. ಅದು ಫಾಸ್ಟ್ ಆಗ್ಬಿಡ್ಬೇಕು, ಎಲ್ಲ ಕ್ವಿಕ್ ಆಗ್ಬಿಡ್ಬೇಕು. ಸಿನಿಮಾ ಥಿಯೇಟರ್ ನಾನು ನಮ್ಮ ಇದ್ರಲ್ಲಿ ನಮ್ಮ ಇದ್ರಲ್ಲಿ ಹಾಸ್ಪಿಟಲ್ ಅಲ್ಲಿ ನೋಡ್ತೀನಿ, ಸಿನಿಮಾ ಥಿಯೇಟರ್ ಅಲ್ಲಿ ಟಿಕೆಟ್ ತಗೊಳಕ್ಕೆ ಒನ್ ಅವರ್ ಕ್ಯೂನಲ್ಲಿ ನಿಂತಿರ್ತಾರೆ ಸರ್. ಹಾಸ್ಪಿಟಲ್ ಒಂದು ನೆಕ್ಸ್ಟ್ ಒಂದು ಪ್ರೊಸೀಜರ್ ಆಗ್ತದೆ ಸರ್, ನೆಕ್ಸ್ಟ್ ನಿಮ್ಮನ್ನ ಕಳಿಸ್ತೀವಿ ಸರ್, ಪ್ಲೀಸ್ ವೆಯ್ಟ್ ಮಾಡಿ ಅಂತಂದ್ರೆ, ಏ ಆಗಲ್ಲ ರೀ, ಏನ್ ನೀವು ನಾವು ನಿಂದ ಒಂದೇನಾ ಸೆಂಟರ್ ಇರೋದು, ಬೇರೆ ಕಡೆ ಹೋಗ್ತೀವಿ ನಾವು.
ಹ್ಮ್ ಮನುಷ್ಯನಿಗೆ ತಾಳ್ಮೆ ಇಲ್ಲ.
ತಾಳ್ಮೆನೇ ಇಲ್ಲ. ಅದು ಪ್ರೊಸೀಜರ್ ಡಾಕ್ಟ್ರು ಸುಮ್ಮನೆ ಹೆಂಗಂದ್ರಂಗ್ ಮಾಡ್ಸ್ ಕಳ್ಸಕ್ಕಾಗುತ್ತ ಅವ್ರ ಅದನ್ನ? ಅಲ್ಲಿ ಈಚೆ ಪಾಪ ಬೇರೆ ಪೇಷಂಟ್ ನೋಡ್ತಿರ್ತಾರೆ, ಹತ್ತು ನಿಮಿಷ ಕುತ್ಕೊಳ್ಳಲ್ಲ, ಬೇರೆ ಡಾಕ್ಟರ್ ಹತ್ರ ಹೊರ್ಟೋಗ್ತಾರೆ. ಇದು ಪೇಷಂಟ್ ಪೇಷನ್ಸ್ ತಾಳ್ಮೆ ಕೊರತೆ ಸರ್. ಫೈನಲ್ ಆಗಿ ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ ಎಲ್ಲವನ್ನು ಹಣವಂದ ಹಣದಿಂದ ನೋಡುವಂತ ಮನಸ್ಥಿತಿ, ಪ್ಲಸ್ ನಾನು ದುಡ್ಡು ಬಿಸಾಕ್ತೀನಲ್ವಾ ಅವನೇನ್ ಮಾಡ್ತಾನೆ ಬಿಡು, ಈ ಮನಸ್ಥಿತಿ ಸರ್.
ಓಕೆ, thank you sir. ಅಂದ್ರೆ ಮನುಷ್ಯ ಹಣದಿಂದ ಹೋಗ್ತಾ ಇರೋದೇ ದೊಡ್ಡ ಸಮಸ್ಯೆಗೆ ಗುರಿ ಆಗ್ತಿದ್ದಾನೆ.
ಹೌದು ಸರ್, ಹಣದಿಂದ ಹಣ ಸಂಪಾದನೆ ಮಾಡ್ಲಿ, ಬಟ್ ಎಲ್ಲವನ್ನು ಹಣದಿಂದ ಕೊಂಡ್ಕೊಳ್ಳಬಲ್ಲೆ ಅನ್ನೋ ಮನಸ್ಥಿತಿಯಿಂದ ಈ ಸಮಸ್ಯೆ ಆಗ್ತಿದೆ ಸರ್.
ಸರ್, ಈಗಿನ ಕಾಲದಲ್ಲಿ ಹೆಚ್ಚಾಗಿ ಈ ಕೆಲವು ಸಂಬಂಧಗಳು ಹಾಳಾಗ್ತಾ ಇರೋದಕ್ಕೆ ಕಾರಣ ಹಣ ಅನ್ನೋ ಒಂದು ದೊಡ್ಡ ಮಾಯೆಗೆ ಸಿಕ್ಕಿ ಹೋಗ್ತಿದ್ದಾರೆ. ಅದರಲ್ಲಿ ಜಾಸ್ತಿ ಹಣಕ್ಕೆ ಫೋಕಸ್ ಗಂಡು ಮಕ್ಕಳು ಜಾಸ್ತಿ ಕೊಡ್ತಾರ ಅಥವಾ ಹೆಣ್ಮಕ್ಳು ಜಾಸ್ತಿ ಕೊಡ್ತಾರ ಸರ್?
ಸರ್, ಹೆಣ್ಮಕ್ಳು ಗಂಡು ಎಲ್ಲರೂ ಕೊಡ್ತಾರೆ ಸರ್. ಇವಾಗ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನಿಲ್ಲ, ಈಕ್ವಲ್ ಆಗಿ ಕೊಡ್ತಾರೆ. ಮೊದ್ಲೆಲ್ಲ ಬ- ಬಡತನ ಅನ್ನೋದು ಅವ್ರೇನು ಹೇಳ್ಕೊತಿರ್ಲಿಲ್ಲ ಜನ, ಎಂಜಾಯ್ ಮಾಡೋರು.
ಹ್ಮ್
ಬಟ್ ಇವಾಗ ಏನೋ ಬಡವರು ಕೆಲವರು ಬಟ್ಟೆ ನೋಡಿ ಅವ್ರು ಇದನ್ನ ನೋಡಿ ಅವ್ರನ್ನ ಒಂಥರ ಕೇವಲವಾಗಿ ನೋಡುವಂತ ಮನಸ್ಥಿತಿ ಆ ತರದೆಲ್ಲ ಇದೆ ಸರ್ ಇವಾಗ. ಬಟ್ ಅದು ಫೈನಲಿ ಅವ್ರಿಗೆ ಯಾವಾಗ ತೊಂದರೆ ಆಗುತ್ತೆ, ಈಗ ನಮ್ಮ ಪ್ರಪಂಚ ತುಂಬಾ ಅಷ್ಟು ರೋಡಲ್ಲಿ ಆಕ್ಸಿಡೆಂಟ್ ನಮ್ಮ ಮನೆಯವ್ರಿಗೆ ನಮ್ಮವ್ರಿಗೆ ನಮಗಾದಾಗ ನೋವಾದಾಗ ಮಾತ್ರ ಅದು ಅರ್ಥ ಆಗುತ್ತೆ ಸರ್.
ಸರ್, ಹಿಂದೆ ಹಳ್ಳಿಗಳು ಚಂದ, ಹಳ್ಳಿಗಳು ಚಂದ, ಹಳ್ಳಿ ಒಂಥರ ನೆಮ್ಮದಿ ಜೀವನ, ಏನೋ ಒಂದಿದ್ರು ಸರಿ ಹೆಂಗೋ ಬದುಕ್ಬಿಡ್ಬೋದು ಅಂತಿದ್ರು. ಈಗ ಹಳ್ಳಿಗಳು ಕೂಡ ಸಿಟಿ ತರ ಆಗ್ಬಿಟ್ಟಿದೆ. ನೆಮ್ಮದಿ ಅನ್ನೋದಕ್ಕೆ ಎಲ್ಲಿ ಹೋಗ್ಬೇಕು ಮನುಷ್ಯ?
ಸರ್, ನೆಮ್ಮದಿಗೆ ಎಲ್ಲೂ ಹೋಗ್ಬೇಕಲ್ಲ ಸರ್, ನೆಮ್ಮದಿ ನಮ್ಮ ಒಳಗಡೆನೆ ಇರುತ್ತೆ ಸರ್.
ಹಾ
ನೆಮ್ಮದಿ ನಾವ್ ಹೆಂಗ್ ಥಿಂಕ್ ಮಾಡ್ತೀವಿ, ಅವ್ನ ಯಾರೋ ಏನೋ ಕಾರ್ ತಗೊಂಡ್ಬಿಟ್ಟ, ನನ್ನ ಸ್ನೇಹಿತ ಒಬ್ಬ ಕಾರ್ ತಗೊಂಡಿದ್ದಾನೆ ಹಂಗಂತ ನಾನು ಅಯ್ಯೋ ಅವ್ನ್ ಕರೆಕ್ಟ್ ಜಲ್ ಜಲಸ್ತಾನ ನನ್ಗೆ ನೆಮ್ಮದಿ ಇರಲ್ಲ.
ಹ್ಮ್
ತಗೊಂಡದ್ ಯಾವ ಸಂಪಾದನೆ ಮಾಡೋದು ತಗೊಂಡ ಬಿಡಪ್ಪ, ನನ್ನ ಹತ್ರ ಬೈಕ್ ಇದೆ ಸಾಕು, ಇಷ್ಟೇ ನೆಮ್ಮದಿ. ನಾವ್ ಹೆಂಗ್ ಯೋ- ಆಲೋಚನೆ ಹೆಂಗಿರ್ತದೆ ಹಂಗಿರ್ತದೆ ಸರ್. ನನ್ನ ಪರ್ಸನಲ್ ಅಭಿಪ್ರಾಯ ಇದು. ನನ್ನ ಫ್ರೆಂಡ್ ಯಾರು ಮನೆ ಕಟ್ಸ್ದ ಮೊನ್ನೆ, ಅವ್ನ್ ಗೃಹ ಪ್ರವೇಶ, ನಾನು ಸೈಟೇ ತಗೊಳ್ಳಿಲ್ವಲ್ಲ ಗುರು, ಏನು ಇಷ್ಟು ನನ್ ನನ್ನ ಸೇಮ್ ನಂದೇ ಕ್ಲಾಸು ನಂದೇ ಬೆಂಚು, ಬಟ್ ಅವ್ನ ಶ್ರಮ ಅದು, ಅವ್ನ ಲಕ್ಕು, ಕೆಲವೊಂದ್ಸಲ ಲಕ್ಕು ಫ್ಯಾಕ್ಟರ್ ಆಗುತ್ತೆ, ಅವ್ನ ಹಾರ್ಡ್ ವರ್ಕ್ ಇರುತ್ತೆ, ಏನೋ ಒಂದ್ ಮಾಡ್ತಾನೆ.
ಹ್ಮ್
ಬಟ್ ನನಗದು ಎಷ್ಟು ಸಲ ನಾವು ಎಷ್ಟು ಪ್ರಯತ್ನ ಪಟ್ಟರು ಆಗಲ್ಲ. ಅದು ಬೆಸ್ಟ್ ಎಕ್ಸಾಂಪಲ್ ಈಗ ಮನೀಶ್ ಪಾಂಡೆ ಮತ್ತೆ ಕ್ರಿಕೆಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ವಿರಾಟ್ ಕೊಹ್ಲಿ ಇಬ್ರು ಅಂಡರ್ ನೈನ್ಟೀನ್ ಒಂದೇ ಟೀಮಲ್ಲಿ ಇದ್ದಿದ್ದು. ಕೊಹ್ಲಿಗೆ ಸಿಕ್ಕಷ್ಟು ಚಾನ್ಸ್ ಮನೀಶ್ ಪಾಂಡೆಗೆ ಸಿಕ್ಲಿಲ್ಲ. But is a good cricketer, good fielder, ಎಲ್ಲಾ ಟ್ಯಾಲೆಂಟು ಇತ್ತು.
ಹೌದು. hmm ಹ್ಮ್
ಕೊಹ್ಲಿಗೆ ಕಡಿಮೆ ಏನಿರಲಿಲ್ಲ, ಬಟ್ ಅವ್ರಿಗೆ ಸಿಕ್ಕಷ್ಟು ಅವಕಾಶ ಅವ್ರಿಗೆ ಸಿಗ್ಲಿಲ್ಲ, ಸಮಯ.
ಸಮಯ.
ಬಟ್ ಅವ್ರಿಗೆ ದೊಡ್ಡ ಸ್ಟಾರ್ ಆದ್ರು ಪಾಪ ಅವ್ರು ಮನೀಶ್ ಪಾಂಡೆ ಇಂಡಿಯಾ ಟೀಮಲ್ಲಿ ಒಂದು ಹತ್ತು ಮ್ಯಾಚ್ ಹದಿನೈದು ಮ್ಯಾಚ್ ಅಷ್ಟೇ ಆಡಿದ್ದು. ಏನ್ ಮಾಡೋಕ್ಕಾಗುತ್ತೆ? ಜಲಸ್ ನಾವ್ ಆತರ ಅನ್ಕೊಂಡ್ರೆ ಹಂಗ ಅನ್ಸುತ್ತೆ. ಈಗ ನನ್ನ ಫ್ರೆಂಡ್ ಹೇಳದ್ನಲ್ಲ, ಕಾರ್ ತಗೊಂಡ ಮನೆ ಕಟ್ಸಿದ, ಫೈನಲ್ ಫೈನಾನ್ಷಿಯಲ್ ಚೆನ್ನಾಗಿ ಸೆಟ್ಲ್ ಆಗಿದೆ. ನಾನು ಇನ್ನ ಹಂಗೆ ಸ್ಟ್ರಗಲ್ಲೇ ಕಂಟಿನ್ಯೂ ಆಗ್ತದೆ. ಬಟ್ ನಾನು ಅದನ್ನ ಜಲಸ್ ಆಗಿ ತಗೊಂಡ್ರೆ ನನಗೆ ನೆಮ್ಮದಿ ಇರಲ್ಲ.
ಹ್ಮ್
ನಾವು ಅಯ್ಯೋ ಅವ್ನು ಹಂಗ್ ಮಾಡ್ಬಿಟ್ಟ ಹಂಗ್ ಮಾಡ್ಬಿಟ್ಟ ಅದೇ ಯೋಚನೆ ಆಗ್ತಿರುತ್ತೆ. ಬಟ್ ಹಂಗಂತ ಅದನ್ನ ಪಾಸಿಟಿವ್ ಆಗಿ ತಗೊಬೇಕು. ಅವ್ನು ಮಾಡ್ದ ನಾನು ಅಟ್ಲೀಸ್ಟ್ ಪ್ರಯತ್ನ ಪಡೋಣ ಅಂತ ತಗೊಬೇಕು ಹೊರತು ಜಲಸ್ ಆಗಿ ತಗೊಂಡ್ರೆ ನಮ್ಗೆ ಮನ್ಸು ನೆಮ್ಮದಿ ಹಾಳಾಗೋಗುತ್ತೆ.
Okay, thank you sir.